ಇವತ್ತಿನ ಮಹತ್ವದ ಬೆಳವಣಿಗೆ ಮೂಡಾ ಕೇಸ್ನಲ್ಲಿ ರಾಜಭವನದಿಂದ ಏನ್ ಸುದ್ದಿ ಬರುತ್ತೆ, ರಾಜ್ಯಪಾಲರು ಏನ್ ನಿರ್ಣಯ ಕೈಗೊಳ್ತಾರೆ, ಇದರ ಬಗ್ಗೆ ಎಲ್ಲರ ಚಿತ್ತ ನೆಟ್ಟಿರುವಂತದ್ದು. ಯಾಕಂದ್ರೆ ರಾಜ್ಯಪಾಲರು ಕ್ಯಾಬಿನೆಟ್ ನಿರ್ಣಯ ಒಪ್ತಾರಾ ಅಥವಾ ತಿರಸ್ಕಾರ್ತಾರಾ ಅನ್ನುವಂಥದ್ದಕ್ಕೆ ಇವತ್ತು ಉತ್ತರ ಸಿಗುವಂತಹ ಸಾಧ್ಯತೆ ಇದೆ. ಮಧ್ಯಾಹ್ನ ರಾಜ್ಯಪಾಲರು ವಾಪಸ್ ಆಗ್ತಾ ಇದ್ದಾರೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಟಿಜೆ ಅಬ್ರಹಾಂ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಅರ್ಜಿ ಸಲ್ಲಿಕೆಯ ಬೆನ್ನಲ್ಲೇ ರಾಜ್ಯಪಾಲರು ಒಂದು ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಅನ್ನ ಸಿಎಂ siddaramaiah. ಅದಕ್ಕೆ ಸಿಎಂ ಬೆನ್ನಿಗೆ ನಿಂತಹ ಇಡೀ ಕ್ಯಾಬಿನೆಟ್ ಒಂದು ನಿರ್ಣಯವನ್ನ ಕೈಗೊಳ್ಳುತ್ತೆ. ನೋಟಿಸ್ ವಾಪಸ್ ತಗೊಳ್ಳಿ, ಅಬ್ರಹಾಂ ಅರ್ಜಿಯನ್ನ ತಿರಸ್ಕರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಡಿ ಅನ್ನೋದು. ಈ ನಿರ್ಣಯವನ್ನ ರಾಜ್ಯಪಾಲರು ತಿರಸ್ಕರಿಸ್ತಾರಾ ಅಥವಾ ಒಪ್ಕೊಳ್ತಾರಾ? ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಏನಾದರೂ ರಾಜ್ಯಪಾಲರು ಅನುಮತಿ ಕೊಡ್ತಾರಾ? ಇದು ಈಗ ಸದ್ಯದ ಕುತೂಹಲ. ಮಧ್ಯಾಹ್ನ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ರಾಜ್ಯಪಾಲ ಗೆಹ್ಲೋಟ್. ರಾಜ್ಯಪಾಲರ ನಡೆ ಬಗ್ಗೆ ಈಗ ಕುತೂಹಲ ಹೆಚ್ಚಾಗ್ತಾ ಇದೆ. ರಾಜ್ಯಪಾಲರ ನೋಟಿಸ್ಗೆ ಸಂಪುಟ ಉತ್ತರ ಕೊಟ್ಟಿದೆ. ನೋಟಿಸ್ ವಾಪಸ್ಗೆ ನಿರ್ಣಯ ಮಾಡಿರುವಂತಹ ಸರ್ಕಾರ ಆ ನಿರ್ಣಯವನ್ನ ರಾಜಭವನಕ್ಕೆ ತಲುಪಿಸಿದೆ. ಈಗ ರಾಜ್ಯಪಾಲರು ಏನ್ ನಿರ್ಣಯ ಕೈಗೊಳ್ತಾರೆ? ಪ್ರಾಸಿಕ್ಯೂಷನ್ಗೆ ಏನಾದರೂ ಅನುಮತಿ ಕೊಡ್ತಾರಾ? ಸಿಎಂ ವಿರುದ್ಧ ತನಿಖೆಯಾಗಬೇಕು ಅಂತಂದ್ರೆ ಅದಕ್ಕೆ ರಾಜ್ಯಪಾಲರ ಅನುಮತಿ ಬೇಕಾಗತ್ತೆ. ಆ ಅನುಮತಿಯನ್ನ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿದ್ದೇ ಆದಲ್ಲಿ ಮುಂದಿನ ಬೆಳವಣಿಗೆಗಳು ಏನಾಗತ್ತೆ? ಬಾರಿ ಕುತೂಹಲದ ಘಟ್ಟ ತಲುಪಿದೆ ಮೂಡಾ ಹಗರಣ. ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ ಈಗ ಸಂಪರ್ಕದಲ್ಲಿದ್ದಾರೆ. ಆನಂದ, ಮೂಡಾ ಹಗರಣ ನಿಜಕ್ಕೂ ಸಿಎಂ siddaramaiah ಕುರ್ಚಿಗೆ ಕಂಟಕಪ್ರಾಯ ಆಗ್ತಾ ಇದೆಯಾ, ಅಂತದೊಂದು ಸನ್ನಿವೇಶ ಬಂದೊದಗಿದೆಯಾ ಅಂತ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯಪಾಲರ ನಿರ್ಣಯ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಸಂಪುಟದ ನಿರ್ಣಯವನ್ನ ರಾಜ್ಯಪಾಲರು ಒಪ್ಪಲೇಬೇಕು ಅಂತೇನಿಲ್ಲ. ಹಾಗಾಗಿ ಏನ್ ಬೆಳವಣಿಗೆ ಆಗ್ಬಹುದು, ಮಧ್ಯಾಹ್ನದ ಬಳಿಕ ರಾಜಭವನದಿಂದ ಏನ್ ನಿರ್ಣಯ ಬರುತ್ತೆ ಅನ್ನೋದು ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಇವತ್ತೇ ಏನಾದ್ರೂ ಬರುವ ಸಾಧ್ಯತೆಗಳಿದೆಯಾ?
ಪ್ರತಿಮಾ, ಮೂಡ ಹಗರಣ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ siddaramaiah show cause notice ಕೊಟ್ಟಿರತಕ್ಕಂಥ ರಾಜ್ಯಪಾಲರ ಕ್ರಮಕ್ಕೆ ಸಚಿವ ಸಂಪುಟ ಆಕ್ಷೇಪವನ್ನು ವ್ಯಕ್ತಪಡಿಸಿ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಣಯವೊಂದನ್ನು ತೆಗೆದುಕೊಂಡಿದೆ. ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ನೋಟಿಸ್ ಅನ್ನ ವಿಡ್ರಾ ಮಾಡಬೇಕು ಅಂತ ಹೇಳಿ ಸಚಿವ ಸಂಪುಟ ಒತ್ತಾಯಿಸಿ ನಿರ್ಣಯವನ್ನು ತೆಗೆದುಕೊಂಡು ರಾಜಭವನಕ್ಕೆ ಕಳಿಸಿಕೊಟ್ಟಿದೆ. ಈ ನಿರ್ಣಯಕ್ಕೆ ಸಂಬಂಧಪಟ್ಟಾಗೆ ರಾಜ್ಯಪಾಲರು ಇವತ್ತು ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ರಾಜ್ಯಪಾಲರ ಬಳಿ ಇರತಕ್ಕಂಥ ಎರಡು ಆಯ್ಕೆಗಳು, ಒಂದು ಸಚಿವ ಸಂಪುಟ ತೆಗೆದುಕೊಂಡಿರ್ತಕ್ಕ ನಿರ್ಣಯವನ್ನು ಒಪ್ತಕ್ಕಂಥದ್ದು, ಇಲ್ಲವೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಕ್ಕಂಥದ್ದು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ್ದೇ ಆದರೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡುತ್ತೆ. ಸಹಜವಾಗಿಯೇ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾ ಅಥವಾ ಅದೇ ಸ್ಥಾನದಲ್ಲಿ ಮುಂದುವರಿಬೇಕಾ, ಇಂಥ ನೈತಿಕತೆಯ ಪ್ರಶ್ನೆಗಳು ಕೂಡ ಸಹಜವಾಗಿಯೇ ಉದ್ಭವ ಆಗುತ್ತೆ. ಈ ಎಲ್ಲ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಪಾಲರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲ ಕಾರಣವಾಗಿದೆ. ರಾಜ್ಯಪಾಲರು ದೆಹಲಿ ಪ್ರವಾಸದ ಬಳಿಕ ಇವತ್ತು ಮಧ್ಯಾಹ್ನ ರಾಜಭವನಕ್ಕೆ ವಾಪಸ್ ಆಗ್ತಾ ಇದ್ದು, ಇವತ್ತು ರಾಜ್ಯಪಾಲರು ಈ ಸಂಬಂಧಪಟ್ಟಾಗೆ ಒಂದು ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥ ಸಹಜವಾದ ಚರ್ಚೆ ಆರಂಭಗೊಂಡಿದೆ. ಆದರೆ ಈ ಒಂದು ತೀರ್ಮಾನ ತೆಗೆದುಕೊಳ್ಳುವ ಮುಂಚಿತವಾಗಿ ರಾಜ್ಯಪಾಲರು ಕಾನೂನು ತಜ್ಞರ ಜೊತೆ ಚರ್ಚೆಯನ್ನು ಮಾಡ್ತಾರೆ ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಯಾಕಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ಸಚಿವರೆಲ್ಲರ ಆಕ್ಷೇಪ ಇದ್ದಂಥದ್ದು ತರಾತುರಿಯಲ್ಲಿ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ 26ರಂದು, ಜುಲೈ 26ರಂದು ಅಬ್ರಾಹಂ ದೂರು ಕೊಟ್ಟ ಮರುಕ್ಷಣದಲ್ಲಿ ಸಂಜೆ ಹೊತ್ತಿಗೆ ಶೋಕಾಸ್ ನೋಟಿಸ್ ಅನ್ನು ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಅಂದರೆ ದೂರನ್ನ ಕೊಟ್ಟ ಮರುಕ್ಷಣದಲ್ಲೇ ಈ ರೀತಿಯಾಗಿರುವಂತಹ ಒಂದು ಶೋಕಾಸ್ ನೋಟಿಸ್ ಕೊಡುವ ಮುಂಚಿತವಾಗಿ ಒಂದು ಕಾನೂನು ತಜ್ಞರ ಸಲಹೆ ಪಡಿತಕ್ಕಂಥದ್ದು ಅಥವಾ ಇದ್ರ ಬಗ್ಗೆ ಪರಾಮರ್ಶೆ ಮಾಡ್ತಕ್ಕಂಥದ್ದನ್ನು ಕೂಡ ರಾಜ್ಯಪಾಲರು ಮಾಡಿಲ್ಲ ಅಂತಕ್ಕಂಥ ಆಕ್ಷೇಪವನ್ನು ಕೂಡ ಸಚಿವರು ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಇವತ್ತು ಶೋಕಾಸ್ ನೋಟಿಸ್ಗೆ ವಿರುದ್ಧಾತ್ಮಕವಾಗಿ ಸಚಿವ ಸಂಪುಟ ಕೈಗೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಧಾರ ಪ್ರಕಟಿಸುವ ಮುಂಚಿತವಾಗಿ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನು ಮಾಡ್ತಾರೆ ಅನ್ನುವಂಥ ನಿರೀಕ್ಷೆಗಳು ಕೂಡ ಇದೆ.
ಎಸ್,
ಚರ್ಚೆಯ ಬಳಿಕ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನುವಂಥ ಸಹಜವಾದ ಮಾಹಿತಿಗಳು ಈಗ ಬರ್ತಾ ಇದೆ. ಆದರೆ ಈ ಸಂಬಂಧಪಟ್ಟ ಹಾಗೆ ಇವತ್ತೇ ಎಲ್ಲವೂ ಕೂಡ ಆಗತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಅನುಮಾನಗಳಿದೆ. ಹೀಗಾಗಿ ಸಚಿವ ರಾಜಭವನ ಯಾವ ನಿರ್ಧಾರ ತೆಗೆದುಕೊಳ್ತಾ ಇರೋದು ಕೂಡ ಕುತೂಹಲ.
ಜೊತೆಗೆ ಆನಂದ, ಈಗ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟಿದ್ದು ಸಿಎಂ siddaramaiah ಅವರಿಗೆ. ಆದರೆ ಸಿಎಂ ಬೇನಿಗೆ ನಿಂತಹ ಸಂಪುಟ ಒಂದು ನಿರ್ಣಯವನ್ನು ತೆಗೆದುಕೊಂಡು ಆ ನಿರ್ಣಯವನ್ನ ರಾಜಭವನಕ್ಕೆ ಕಳಿಸ್ಕೊಟ್ಟಿದೆ. ಹಾಗಾಗಿ ರಾಜ್ಯಪಾಲರು ಒಪ್ಪಬೇಕು ಅಂತೇನಿಲ್ಲ. siddaramaiah ನೀವೇ ಕ್ಲಾರಿಟಿ ಕೊಡಿ, ನಿಮ್ಮಿಂದ ಉತ್ತರ ಬೇಕು ಅಂತ ಮತ್ತೆ ಕೇಳೋ ಸಾಧ್ಯತೆಗಳಿರುತ್ತಾ? ಏನ್ ಅವಕಾಶಗಳಿವೆ ಕಾನೂನಾತ್ಮಕವಾಗಿ?
ಎಸ್, ಈಗಾಗಲೇ ಮುಖ್ಯಮಂತ್ರಿ ಆಗಿರುವಂತಹ siddaramaiah show cause notice ಕೊಡಲಾಗಿದೆ. ಶೋಕಾಸ್ ನೋಟಿಸ್ಗೆ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಬೇಕು. ಬದಲಾಗಿ ಸರ್ಕಾರದ ಕಡೆಯಿಂದ ಉತ್ತರವನ್ನು ಕೊಡಿಸಲಾಗಿದೆ. ಸುಮಾರು 55 ಅಂಶಗಳನ್ನು ಒಳಗೊಂಡಿರತಕ್ಕಂಥ ವಿಸ್ತೃತವಾದಂತಹ ವರದಿಯನ್ನು ಕೂಡ ಸಚಿವ ಸಂಪುಟದ ನಿರ್ಣಯದೊಂದಿಗೆ ಈಗಾಗಲೇ ರಾಜಭವನಕ್ಕೆ ನೀಡಲಾಗಿದೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಆಗಸ್ಟ್ 1ರಂದು ರಾತ್ರಿ 8 ಗಂಟೆಗೆ ರಾಜ್ಯಪಾಲರನ್ನು ಭೇಟಿ ಮಾಡಿ ನಿರ್ಣಯಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಣಯ ಮತ್ತು ಜೊತೆಗೆ ಪೂರಕವಾಗಿರ್ತಕ್ಕಂಥ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಇಡೀ ಪ್ರಕರಣ ಸಂಬಂಧಪಟ್ಟ ಹಾಗೆ ನಡೆದ ಅಂದ್ರೆ ಕಾನೂನಾತ್ಮಕವಾಗಿರ್ತಕ್ಕಂಥ ಅಂಶಗಳ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಇದ್ರ ಜೊತೆಗೆ ಈಗ ಈ ಕೊಟ್ಟಿರ್ತಕ್ಕ ನಿರ್ಣಯವನ್ನ ರಾಜ್ಯಪಾಲರು ಒಪ್ಪಲೇಬೇಕಂತಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಕೊಟ್ಟಿರ್ತಕ್ಕ ನಿರ್ಣಯವನ್ನ ಶೋಕಾಸ್ ನೋಟಿಸ್ಗೆ ಮುಖ್ಯಮಂತ್ರಿಗಳೇ ಉತ್ತರವನ್ನು ಕೊಡಬೇಕಾಗಿತ್ತು. ಬದಲಾಗಿ ಸಚಿವ ಸಂಪುಟ ಈಗಾಗಲೇ ನಿರ್ಣಯವನ್ನು ತೆಗೆದುಕೊಂಡು ರಾಜಭವನ ಕಳಿಸಿಕೊಟ್ಟಿದೆ. ರಾಜ್ಯಪಾಲರು ಒಪ್ತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅವರು ರಾಜ್ಯಪಾಲರ ಬಳಿ ಇರ್ತಕ್ಕಂಥದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಕ್ಕಂಥದ್ದು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಸಹಜವಾಗಿಯೇ ಒಂದಷ್ಟು ಚರ್ಚೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಯಾಕಂದ್ರೆ ಕಾನೂನು ತಜ್ಞರ ಸಲಹೆಗಳನ್ನು ಪಡೆದುಕೊಂಡು ರಾಜ್ಯಪಾಲರು ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗುತ್ತೆ.
Right,
ಒಂದೊಮ್ಮೆ ಏಕಾಏಕಿ ನಿರ್ಧಾರ ತೆಗೆದುಕೊಂಡ್ರೆ ಸಹಜವಾಗಿಯೇ ರಾಜಭವನ ಮತ್ತು ಸರ್ಕಾರದ ಮಧ್ಯೆ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಅವಕಾಶಗಳು ಹೆಚ್ಚಿರುವಂತದ್ದು.
okay, thank you so much Anand ತಮ್ಮ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.